ನಿಮ್ ತಮ್ಮ ಜೊತೆ ಮಾತಾಡಿದ್ರಿ? ಮಾತಾಡ್ದೆ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಿನ್ನೆ ಧನುಷ್ ಅವರ ತಾಯಿ ಬಂದಾದ್ಮೇಲೆ ತುಂಬಾ ಜನ ಹತ್ಕೊಂಡಿರ್ತಾರೆ, ಅಷ್ಟು ಪ್ರೀತಿ ತೋರಿಸಿದ್ರು ಆ ಒಂದು ಸೀಕ್ರೆಟ್ ರೂಮಲ್ಲಿ ಅವರು. ಧನುಷ್ ಅವ್ರ ಕಾಲಿಗೆ ಬಿದ್ದಿದ್ದಾಗಿರ್ಬೋದು, ಅದೇ ರೀತಿ ಅವ್ರ ಅಮ್ಮ ಅವರು ತುಂಬಾ ಸಣ್ಣ ಆಗಿದ್ಯಾ ಕಣೋ, ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟಿದೆ ಅಂದಿದ್ದು, ಅವ್ರು ಹತ್ಕೊಂಡಿದ್ದು. ಎಲ್ಲದಕ್ಕಿಂತ ಮೇನ್ ಇಂಪಾರ್ಟೆಂಟು ಸೀರೆ ಸಿರ್ಗಲ್ಲಿ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಕಾಲು ಎತ್ಕೊಂಬಂದು ಅವ್ರ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡಿದ್ದು ಪ್ಯೂರ್ ಎಮೋಷ್ನಲ್ ಅನ್ನಿಸ್ತು. ಸೊ ಯಾರಿಗೆಲ್ಲ ಆ ಸೀನ್ ನೋಡ್ತಾ ಇದ್ರೆ ತುಂಬ ಎಮೋಷ್ನಲ್ ಆಗಿ ಕಣ್ಣಲ್ಲಿ ನೀರು ಬಂತು, ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಸೊ ಇದಾದ್ಮೇಲೆ ಧನುಷ್ ಅವರು ಅವ್ರ ತಾಯಿಯವ್ರನ್ನ ಮನೆ ಒಳಗಡೆ ಕರ್ಕೊಂಬರ್ತಾರೆ. ನಿನ್ನೆ ಒಂದು ಎಪಿಸೋಡ್ ಎಂಡ್ ಆಯಿತು. ಸೊ ಮನೆ ಒಳಗಡೆ ಬಂದಾದ್ಮೇಲೆ ಅವ್ರ ತಾಯಿಯವ್ರು ಏನು ಮಾತಾಡಿದ್ರು, ಸೊ ಎಷ್ಟು ಖುಷಿ ಪಟ್ರು, ಮಾತಾಡೋ ಬರದಲ್ಲಿ ಕೆಲವೊಂದು ಸೀಕ್ರೆಟ್ನಲ್ಲಿ ಹೇಳ್ಕೊಂಡ್ಬಿಟ್ರು. ಜಸ್ಟ್ ಲೈಕ್ ಆ ಒಂದು ಕ್ಲಿಪ್ಪಲ್ಲಿ ನೀವು ನೋಡಿರ್ತೀರಾ, ಅದ್ರ ರಿಲೇಟೆಡ್ ಏನು ಮಾತಾಡಿದ್ರು, ಯಾರ ಬಗ್ಗೆ ಗುಟ್ನ ಬಿಚ್ಚಿಟ್ರು ಪ್ರತಿಯೊಂದು ಹೇಳ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ. ಧನುಷ್ ಅವರ ತಾಯಿಯವರು ಮನೆಯ ಒಳಗಡೆ ಬಂದಮೇಲೆ ಸೊ ಆ ಒಂದು ಹಾಲಲ್ಲಿ ಏನು ಸೋಫಾ ಇರುತ್ತೆ, ಸೋಫಾ ಮೇಲೆ ಎಲ್ಲರೂ ಕುತ್ಕೊಂಡಿರ್ತಾರೆ. ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ರಾಶಿಕ್ ಅವರ ತಮ್ಮ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅದೇ ರೀತಿ ಸುರೋಜ್ ಅವರ ಅಕ್ಕ ಆಗಿರ್ಬೋದು, ಅವರ ತಾಯಿ ಆಗಿರ್ಬೋದು, ಪ್ರತಿಯೊಬ್ಬರು ಅಲ್ಲೇ ಇರ್ತಾರೆ. ಇದಕ್ಕೂ ಮುಂಚೆ ಎಲ್ಲ ಸೀಸನ್ಸ್ ಅಲ್ಲಿ ಒಬ್ಬ ಫ್ಯಾಮಿಲಿಯವರು ಬಂದಾಗ ಇನ್ನೊಬ್ಬ ಫ್ಯಾಮಿಲಿಯವರು ಹೊರಟೋಗ್ಬಿಡ್ತಾ ಇದ್ರು. ಬಟ್ ಈ ಸಲ ಎಲ್ಲ ಫ್ಯಾಮಿಲಿಯವರು ಅಲ್ಲೇ ಇರೋದು ಇನ್ನೂ ಸ್ಪೆಷಲ್ ಅನಿಸ್ತಿದೆ ಆಕ್ಚುಲಿ ನೋಡೋರ್ಗೆ. ಧನುಷ್ ಅವರ ತಾಯಿಯವರು ಆ ಸೋಫಾ ಮೇಲೆ ಕುತ್ಕೊಂಡಾಗ ಅವ್ರ ಸುತ್ತು ಧನುಷ್ ಅವರು, ಸ್ಪಂದನ ಅವರು, ಕಾವ್ಯ ಅವರು, ಗಿಲ್ಲಿ ಅವರು, ರಘು ಅವರು, ಅಶ್ವಿನಿ ಅವರು ಎಲ್ಲರೂ ಪ್ರತಿಯೊಬ್ಬರು ಕುತ್ಕೊಂತಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಧನುಷ್ ಅವರ ತಾಯಿಯವರು ತುಂಬಾ ಮುಗ್ಧತೆ ಅಂತ ಮುಗ್ಧತೆ. ಯಾರಾದ್ರೂ ಏನಾದ್ರೂ ಕೇಳಿದಾಗ ಎಲ್ಲರೂ ಸುಳ್ಳು ಹೇಳ್ತಾರೆ, ಅಟ್ಲೀಸ್ಟ್ ಸುಳ್ಳು ಅಲ್ಲ, ಅಟ್ಲೀಸ್ಟ್ ಏನೋ ಒಂದು ಕವರ್ ಮಾಡ್ಕೊಂತಾರೆ. ಬಟ್ ಇವರು ಬಾಯ್ ಬಿಟ್ರೆ ನಿಜನೇ ಹೇಳ್ತಿದ್ದಾರೆ. ಅದು ಮುಗ್ಧತೆ ಅಂತೂ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯಿತು. ಸೊ ಅವ್ರ ಬಾಯಿಂದ ನಿಜ ಹೊರ ಬಂದ್ಮೇಲೆ ಅದನ್ನ ಕವರ್ ಮಾಡ್ಕೊಳ್ಳೋದಕ್ಕೆ ಅವ್ರು ಹೇಳುವಂತಹ ಕೆಲವೊಂದು ರೀಸನ್ಸು ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿತ್ತು. ಮನೆಯವರೆಲ್ಲ ಆ ಒಂದು ಮೂಮೆಂಟ್ನ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ಈ ತರ ಒಂದು ಮಾತುಕತೆ ನಡೆಯುವಾಗ ಧನುಷ್ ಅವರ ತಾಯಿ ಅಶ್ವಿನಿ ಅವ್ರನ್ನ ನೋಡ್ಬಿಟ್ಟು ನಿಮ್ಮ ತಮ್ಮನ ನಾನು ಮಾತಾಡಿದೆ ಅಂತಾರೆ. ಅಂದ್ರೆ ಅವ್ರು ಇಂಡೈರೆಕ್ಟ್ ಆಗಲ್ಲ, ಡೈರೆಕ್ಟ್ ಆಗಿ ಅವ್ರ ತಮ್ಮ ಬಂದಿದ್ರ ಅಂತ ಹೇಳ್ಬಿಡ್ತಾರೆ. ಸೊ ಇಡೀ ಮನೆಯವರೆಲ್ಲನೂ ತುಂಬಾ ನಗಿತಾರೆ. ಆ ಥರ ಹೇಳ್ಬಾರ್ದಮ್ಮ, ನೋಡಿ ರಾಶಿಕ್ ಅವ್ರ ಪೇರೆಂಟ್ಸ್ ಆಗಿರ್ಬೋದು, ಸೂರಜ್ ಅವರ ಪೇರೆಂಟ್ಸ್ ಆಗಿರ್ಬೋದು, ಅವ್ರು ಏನು ಹೇಳ್ತಾ ಇಲ್ಲ, ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ. ಆ ಥರ ಆಚೆ ನಡೆದಿರೋ ವಿಚಾರಗಳು ಒಳಗಡೆ ಏನು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ನಗಿತಾರೆಲ್ಲ. ಈ ವಿಚಾರ ನಡೆದಾದ್ಮೇಲೆ ಕಾವ್ಯ ಅವರು ಧನುಷ್ ಅವ್ರ ಅಮ್ಮನ ಕೇಳ್ತಾರೆ, ಅಮ್ಮ ಗಿಲ್ಲಿ ಅವರ ತಂದೆನ ಮಾತಾಡಿದ್ರ ನೀವು ಅಂತ. ಹೌದಮ್ಮ ಮಾತಾಡ್ದೆ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಗಿಲ್ಲಿಯವರ ತಂದೆ ಕೂಡ ಬಂದಿದ್ದಾರೆ ಅಂತ ಅವ್ರು ಹೇಳ್ಬಿಟ್ರು. ಸೊ ಈ ವಿಚಾರನ ಕೇಳ್ಬಿಟ್ಟು ಮನೆಯವರು ಸಿಕ್ಕಾಪಟ್ಟೆ ನಗಿತಾರೆ. ಗಿಲ್ಲಿಯವರು ಆ ಥರ ಹೇಳ್ಬೇಡಿ ಹೇಳ್ಬೇಡಿ, ಮತ್ತೆ ವಾಪಸ್ ಕಳಿಸ್ಬಿಡ್ತಾರೆ, ಮತ್ತೆ ನಮ್ಮೂರು ಕಳಿಸ್ಬಿಡ್ತಾರೆ, ನೀವು ಹೇಳ್ಬಾರ್ದು, ನೀವು ಬಾಯ್ ಬಿಟ್ರೆ ಬರೀ ನಿಜನೇ ಹೇಳ್ತಿದ್ದೀರಾ, ನೀವು ಬಾಯಿ ಮುಚ್ಕೊಂಬೇಡಿ, ಏನಾದರೂ ಕೇಳಲಿ ಹೇಳಿ ತಲೆಯಲ್ಲಿ ಆಡಿಸಿ, ಇನ್ನೇನು ಹೇಳಕ್ ಹೋಗ್ಬೇಡಿ ಅಂತ ಗಿಲ್ಲಿಯವರು ಕಾಮಿಡಿನ ಜನರೇಟ್ ಮಾಡ್ತಾರೆ ಅಲ್ಲಿ. ನನಗಂತೂ ಧನುಷ್ ಅವರ ತಾಯಿಯವರ ಮುಖದಲ್ಲಿ ತುಂಬಾ ಅಂದ್ರೆ ಮುಗ್ಧತೆ ಕಾಣಿಸ್ತಾ ಇತ್ತು. ಇದಾದ್ಮೇಲೆ ಮನೆಯವ್ರಿಗೆಲ್ರಿಗೂ ಮಟನ್ ಚಾಪ್ಸ್ನ ತಂದಿರ್ತಾರೆ. ಪ್ರತಿಯೊಬ್ಬರಿಗೂ ಹೊಟ್ಟೆ ತುಂಬೋ ಥರ ಅಲ್ಪ ಸ್ವಲ್ಪ ತಂದಿರಲ್ಲ, ಪ್ರತಿಯೊಬ್ಬರು ಹೊಟ್ಟೆ ತುಂಬಬೇಕು ಆ ರೀತಿ ಒಂದು ಮಟನ್ ಚಾಪ್ಸ್ ತಂದಿರ್ತಾರೆ. ಗಿಲ್ಲಿ ಅವ್ರಿಗೆ ಹೇಳ್ತಾರೆ ಸ್ಪೆಷಲ್ ಆಗಿ, ಗಿಲ್ಲಿ ನಿಂಗೆ ನಲ್ಲಿ ಮೂಳೆ ತಂದಿದ್ದೀನಿ ನೋಡೋಕೆ ತಿನ್ನು ಅಂತ. ಆ್ಯಕ್ಚುಲಿ ಗಿಲ್ಲಿ ಅವ್ರಿಗೆ ಆ ನಲ್ಲಿ ಮೂಳೆ ತುಂಬ ಇಷ್ಟ.
ಆ ನಲ್ಲಿ ಮೂಳೆನ ಎತ್ಕೊಂಡು ಹೋಗ್ಬಿಟ್ಟು ಅವ್ರು ತಿಂತಾರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಊಟನ. ಅದಾದಮೇಲೆ ವೆಜ್ ಅವ್ರಿಗೆ, ಸೊ ವೆಜ್ ಯಾರಿದ್ದಾರೆ, ನಮ್ಮ ಧ್ರುವಂತ್ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ಅವ್ರಿಗೆ ವೆಜ್ ಕೂಡ ತಂದಿರ್ತಾರೆ, ಪಾಯಸ ಆಗಿರ್ಬೋದು, ಸಮಥಿಂಗ್ ಏನೇನೋ ತಂದಿರ್ತಾರೆ. ಆ ಒಂದು ಅಡುಗೆ ತಿಂದ್ಬಿಟ್ಟು ಮನೆಯವರೆಲ್ಲ ತುಂಬಾನೇ ಖುಷಿ ವ್ಯಕ್ತಪಡಿಸ್ತಾರೆ. ಸೊ ತುಂಬ ಚೆನ್ನಾಗಿದೆಯಮ್ಮ ಅಡುಗೆ, ಯಾರು ಮಾಡಿದ್ದು ಅಂತ ಕೇಳಿದಾಗ, ನಾನು ಮಾಡಿಲ್ಲಮ್ಮ ಅಡುಗೆ, ಧನುಷ್ ಅವರ ವೈಫ್ ಇದ್ದಾರಲ್ಲ ಅವರಮ್ಮ ಮಾಡಿದ್ರು, ಅಂದರೆ ಧನುಷ್ ಅವರ ಅತ್ತೆ ಮಾಡಿದಾರಂತ. ಧನುಷ್ ಅವರ ವೈಫ್ ಹೆಸರು ಬಂದ್ಬಿಟ್ಟು ಸಂಜನಾ ಅಂತ. ಇವಾಗ ಪ್ರತಿಯೊಬ್ಬರಿಗೂ ಒಂದು ಡೋರ್ ಉದ್ಭವ ಆಗ್ತಾ ಇರುತ್ತೆ. ಧನುಷ್ ಅವರ ತಾಯಿ ಮಾತ್ರ ಒಳಗಡೆ ಬಂದಿದ್ದಾರಲ್ವಾ, ಅವ್ರು ಬಂದಿಲ್ವಾ, ಧನುಷ್ ಅವರ ವೈಫ್ ಬಂದಿಲ್ವಾ ಅಂತ ಅನ್ಸುತ್ತೆ ನಿಮಗೆ. ಸೊ ನಿನ್ನೆ ಒಂದು ಪ್ರೋಮೋದಲ್ಲಿ ನೋಡ್ದಂಗೆ ಬಿಗ್ ಬಾಸ್ ಅವರು ಆ ಟಿವಿಯಲ್ಲಿ ಇಬ್ಬರನ್ನ ತೋರಿಸ್ತಾರೆ, ನಿಮ್ಗೆ ಯಾರು ಬೇಕು ಅಂತ ಹೇಳಿದಾಗ ಇವರು ಖುದ್ದಾಗಿ ಅಮ್ಮ ಅವರ ರೂಮ್ ಹತ್ರ ಹೋಗ್ತಾರೆ, ಅಂದ್ರೆ ಅಮ್ಮ ಬೇಕು ಅಂತ ಅದ್ರ ಅರ್ಥ. ಅದಕ್ಕಾಗಿ ಧನುಷ್ ಅವರ ವೈಫ್ ಅವರು ಕಾಣಿಸ್ಕೊಂಡಿಲ್ಲ. ಬ್ರದರ್ ಅವರು ಬರಲ್ವಾ ಅಂತ ನೀವೇನಾದ್ರು ಕ್ವಶನ್ ಕೇಳಿದ್ರೆ ಖಂಡಿತ ಬಂದೇ ಬರ್ತಾರೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರ ಒಂದು ಕುಟುಂಬದಿಂದ, ಇವಾಗ ಫಾರ್ ಎಕ್ಸಾಂಪಲ್ ರಾಶಿಕ್ ಅವರ ಕುಟುಂಬದಿಂದ ಮೊದಲು ಅವ್ರ ತಮ್ಮ ಬಂದರು, ಅದಾದ್ಮೇಲೆ ಎಷ್ಟೊತ್ತಿಗೂ ಅವ್ರ ಅಮ್ಮ ಬಂದರು. ಮತ್ತೆ ಸೂರಜ್ ಅವರ ಪೇರೆಂಟ್ಸ್ ಆದರೆ ಫಸ್ಟು ಅವರ ಒಂದು ಅಮ್ಮ ಬಂದಿದ್ರು, ಎಷ್ಟೊತ್ತು ಆದಮೇಲೆ ಅವರ ಅಕ್ಕ ಬಂದರು. ಈ ರೀತಿ ಪ್ರತಿಯೊಬ್ಬರ ಕುಟುಂಬದಿಂದ ಇಬ್ಬರು ಬರ್ತಿದ್ದಾರೆ, ಇಬ್ಬರು ಮೂರು ಜನ ಬರ್ಬೋದೇನೋ. ಸೊ ಆ ಒಂದು ಕಾರಣದಿಂದ ಧನುಷ್ ಅವರ ವೈಫು ಕೂಡ ಸಂಜನವ್ರು ಕೂಡ ಮೋಸ್ಟ್ಲಿ ಬರ್ತಾರೆ. ಬಂದಾದ್ಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ಕೊಡ್ತೀನಿ. ಧನುಷ್ ಅವರ ತಾಯಿಯವರು ಒಂದು ಎಮೋಷನಲ್ ಮೂಮೆಂಟ್ನ ಹಚ್ಕೊಂತಾರೆ. ಅದೇನು ಅಂತ ಹೇಳಿದ್ರೆ, ಸೊ ಊಟಕ್ಕೆಲ್ಲ ನೀವು ತುಂಬ ಅಂದರೆ ತುಂಬ ಕಷ್ಟಪಡ್ತೀರಾ, ಅದು ನೋಡಿದ್ರೆ ನಮ್ಮ ಕೈಯಲ್ಲಿ ಇರೋಕ್ಕೆ ಆಗಲ್ಲ. ಸೊ ಧನುಷ್ ಅವರ ಅಪ್ಪ ಅವರು ಒಂದು ಮೂಮೆಂಟಲ್ಲಿ ತುಂಬ ಕಣ್ಣೀರಾಗ್ಬಿಟ್ರು. ಅದೇನು ಅಂತ ಹೇಳಿದ್ರೆ, ನಮ್ಮ ಧನು ಅವರು ಒಂದು ಕಲ್ಲಂಗಡಿಯನ್ನು ಕೆಳಗಡೆ ಬಿದ್ದಿರುತ್ತೆ, ಅದನ್ನು ತೊಳ್ಕೊಂಡು ತಿನ್ನೋವಾಗ ಆ ಇಡೀ ರಾತ್ರಿ ಹತ್ಕೊಂಡಿದ್ದಾರೆ. ಸೊ ಅವರು ಯಾವುದೋ ಒಂದು ಮೂಮೆಂಟಲ್ಲಿ ಕಲ್ಲಂಗಡಿ ಕೆಳಗಡೆ ಬಿದ್ದಿದ್ರೆ ಅದನ್ನು ತೊಳ್ಕೊಂಡು ತಿಂತಾರಂತೆ. ಮೋಸ್ಟ್ಲಿ ನಾವು ಎಪಿಸೋಡಲ್ಲಿ ನೋಡಿಲ್ಲ, ಲೈವಲ್ಲಿ ತೋರಿಸಿರ್ತಾರೆ. ಅವರು 24/7 ಅವರು ಲೈವ್ ನೋಡೇ ನೋಡ್ತಾರಂತೆ. ಆ ಒಂದು ಮೂಮೆಂಟಲ್ಲಿ ಕಲ್ಲಂಗಡಿ ಆ ತೊಳ್ಕೊಂಡು ತಿಂದಾಗ ಧನುಷ್ ಅವರ ಅಮ್ಮ ಆಗಿರ್ಬೋದು, ಅವರ ಅಪ್ಪ ಆಗಿರ್ಬೋದು, ತುಂಬ ಅಂದರೆ ತುಂಬ ಕಣ್ಣೀರಾಗ್ತಾರಂತೆ. ಸ್ನೇಹಿತರೆ, ಬಹುಮುಖ್ಯವಾಗಿ ಧನುಷ್ ಅವರ ತಾಯಿಯವರು ಒಳಗಡೆ ಬಂದಾದ್ಮೇಲೆ ನಡೆದಿರುವಂತಹ ಒಂದು ಮೇಜರ್ ಹೈಲೈಟ್ ಪಾಯಿಂಟ್ಸ್ ಎಲ್ಲ ನಿಮ್ಗೆ ಹೇಳಿದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಇದು ಈ ವಿಡಿಯೋದ ಒಂದು ವಿಚಾರ ಆಗಿರುತ್ತೆ. ಯಾರೆಲ್ಲ ನೋಡ್ತೀರಾ ಮೊದಲು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೈವ್ಗೆ ಸಂಬಂಧಪಟ್ಟಿರುವಂತಹ ಕುತೂಹಲಕಾರಿ ವಿಚಾರಗಳು ಮುಂದೆ ತರ್ತಾನೆ ಇರ್ತೀನಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.